ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಳ್ಳಾರಿ ಶೂಟೌಟ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಮೆಗಾ ಟ್ವಿಸ್ಟ್ ಸಿಗ್ತಿದೆ. ಸ್ಫೋಟಕ ವಿಡಿಯೋ ಕೂಡ ಔಟ್ ಆಗಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಭಾರಿ ಶಾಕ್. ಸಿದ್ದರಾಮಯ್ಯನವರೇ ಕೆರಳಿ ಕೆಂಡವಾಗಿದ್ದು ಭರತ್ ರೆಡ್ಡಿ ಅರೆಸ್ಟ್ ಆಗೋದು ಫಿಕ್ಸ್. ಬಿಜೆಪಿ ರಿಲೀಸ್ ಮಾಡಿರುವ ಸಾಕ್ಷಿ ಏನು? ಈಗ ಬಿಜೆಪಿ ಕೈ ಸರ್ಕಾರದ ವಿರುದ್ಧ ಮುಗಿ ಬಿದ್ದಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಳ್ಳಾರಿ ರಾಜಕಾರಣ ಅಂದ್ರೇನೆ ಒಂದು ರೀತಿ ಎದೆ ನಡುಗಿಸುವಂಥ ರಾಜಕಾರಣ. ಅಲ್ಲಿನ ಹಿಸ್ಟ್ರಿನೇ ಬಹಳಷ್ಟು ವಿಚಾರಗಳನ್ನು ಹೇಳುತ್ತೆ. ಯಾರೂ ಕಡಿಮೆ ಅಲ್ಲ, ಯಾರೂ ಹೆಚ್ಚಲ್ಲ. ಆದರೆ ಈ ಘಟನೆ ನಡಿಬಾರ್ದಿತ್ತು ನೋಡಿ ಅನ್ನೋ ಆಕ್ರೋಶ ಈಗ ಕಾಂಗ್ರೆಸ್ನ ಒಳಗಡೆಯೇ ಸಿಡ್ದಿರೋದು. ಈಗ ಭರತ್ ರೆಡ್ಡಿ ಆಪ್ತನ ಗನ್ಮ್ಯಾನ್ Satish Reddy ಗನ್ಮ್ಯಾನ್ ಕಡೆಯಿಂದ ಆಯ್ತಾ ಈ ಗಾಳಿಯಲ್ಲಿ ಗುಂಡು ಹಾರಿಸಿ ಇವ್ರ ಕಡೆಯವ್ರಿಗೆ ಬಿತ್ತ, ಕೈ ಕಾರ್ಯಕರ್ತನಿಗೆ ಬಿತ್ತ, ಅಥವಾ Janardhan Reddy ಅವ್ರ ಕಡೆಯವರು ಹಾರಿಸಿದ್ರ ಅನ್ನೋ ಅಂಥ ಒಂದು ಜಟಾಪಟಿ ಜೋರಾಗ್ತಿದೆಯಲ್ವಾ ಈ ಬ್ಯಾನರ್ ಗಲಾಟೆಗೆ ಸಂಬಂಧಪಟ್ಟಂತೆ ವಾಲ್ಮೀಕಿ ಪ್ರತಿಮೆಯ ವಿಚಾರ. ಆದರೆ ಶಾಂತಿ ಬಿಟ್ಟು ಇಲ್ಲಿ ದೊಡ್ಡ ಅಹಿಂಸೆಯೇ ನಡೆದು ಹೋಗಿದೆ. ಕಡೆಗದು ಕೊಲೆನೂ ಆಗಿ, ಅಂದರೆ ಒಂದು ಜೀವಾನೂ ಹೋಗಿ, ರಾಜಶೇಖರ್ ಜೀವಾನು ಹೋಗ್ಬಿಟ್ಟು ಭಯಂಕರ ರಕ್ತ ಸಿಕ್ತ ರಾಜಕಾರಣಕ್ಕೆ ಸಾಕ್ಷಿಯಾಗಿದೆಯಲ್ವ. ಈಗ ಬಿ ಜೆ ಪಿ ಬಿಟ್ಟಿರುವ ಸಾಕ್ಷಿ ಏನು ನೋಡಿ. Janardhan Reddy ಕಾರಿಂದ ಇಳಿತಾ ಇದ್ದಂಗೆ ಫೈರಿಂಗ್ ಆಯಿತು Janardhan Reddy ಕಡೆಗೆ. ಆದ್ರೆ ಅದು ತಾಗಿದ್ದು ಗುರಿ ತಪ್ಪಿ ಕೈ ಕಾರ್ಯಕರ್ತನಿಗೆ, ರಾಜಶೇಖರ್ಗೆ ಅಂತ ಅಲ್ವಾ ಆರೋಪ ಮಾಡಿದ್ದು. ಅದಕ್ಕೆ ಪೂರಕವಾದ ವಿಡಿಯೋ ಈಗ ಔಟ್ ಆಗಿದೆ. Janardhan Reddy ಎಂಟ್ರಿ ಆಗ್ತಿರುವ ಸಮಯದಲ್ಲಿ Janardhan Reddy ಮನೆ ಕಡೆಗೆ ಫೈರಿಂಗ್ ಆಗಿರೋ ವಿಡಿಯೋವನ್ನು ಬಿಜೆಪಿ ಬಿಟ್ಟಿದ್ದು. ಫಸ್ಟು ಹೊಡೆದಿದ್ದು ಎರಡು ಮೂರು ಸುತ್ತು ಗಾ ಗುಂಡು ಹಾರಿಸಿರೋದಲ್ವ, ಫಸ್ಟ್ ಬಿದ್ದಿದ್ದು Janardhan Reddy ಮನೆಯ ಕಿಟಕಿಗೆ. ಕಿಟಕಿ ಗಾಜು ಕೂಡ ಒಡೆದಿದೆ ಅಂತ ಈಗ ಬಿಜೆಪಿ ವಿಡಿಯೋವನ್ನ, ಸ್ಫೋಟಕ ವಿಡಿಯೋವನ್ನ ರಿಲೀಸ್ ಮಾಡಿದೆ. ಬರೀ ಬಿಜೆಪಿಯವರು Janardhan Reddy ಹೇಳ್ತಿರೋದಲ್ಲ ಇದು, ಎ ಡಿ ಜಿ ಪಿ ಏನು ಹೇಳ್ತಿದ್ದಾರೆ ಅದು ಕೂಡ ಮಹತ್ವ ಪಡ್ಕೊಳ್ತಿದೆ. ಸೊ ಜನಾರ್ದನ್ ರೆಡ್ಡಿಯನ್ನ ಫಿನಿಶ್ ಮಾಡುವಂತ ಭಯಂಕರ ಸ್ಕೆಚ್ ಭರತ್ ರೆಡ್ಡಿ ಆ್ಯಂಡ್ ಟೀಮ್ನಿಂದ ಆಗಿತ್ತ. ಬಿಜೆಪಿ ಇದನ್ನೇ ಹೇಳ್ತಾ ಇರೋದು, ಸಾಕ್ಷಿ ಇದ್ರು ಅರೆಸ್ಟ್ ಮಾಡ್ತಿಲ್ಲ ಅಂತ. ಸಿದ್ದರಾಮಯ್ಯನವರು ಇದೆಲ್ಲ ನೋಡ್ತಾ ಇದ್ದ ಹಾಗೆ ಈಗ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ತಮ್ಮ ಪಕ್ಷ ಇನ್ನೊಂದು ಅಂತಲ್ಲ ನೋಡಿ, ರಾಜಣ್ಣ ಅದೇ ಸಮುದಾಯದ ನಾಯಕ, ಅವ್ರಿಗೂ ಆಹ್ವಾನ ಇತ್ತು ವಾಲ್ಮೀಕಿ ಕಾರ್ಯಕ್ರಮಕ್ಕೆ, ನಾಳೆ ಹೋಗ್ತಿದ್ದಾರೆ ಕೂಡ ಅವರು. ಆದರೆ ಈ ನಡುವೆ ಇಷ್ಟು ಕೆಟ್ಟ ಘಟನೆ ನಡಿಬಾರ್ದಿತ್ತು ಅಂತ ರಾಜಣ್ಣವರು ಕೂಡ ಇದನ್ನು ಖಂಡಿಸಿದ್ದಾರೆ. ಬಿಜೆಪಿ ಕಾಂಗ್ರೆಸ್ ಅಂತಲ್ಲ, ಇದು ಕಾಂಗ್ರೆಸ್ನ ಒಳಗಡೆನೆ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಗುರಿಯಾಗಿದ್ದು. ಸಿದ್ದರಾಮಯ್ಯನವ್ರು ನಾನಂತೂ ಭರತ್ ರೆಡ್ಡಿ ಜೊತೆಗೆ ಮಾತಾಡಕ್ ಸಾಧ್ಯ ಇಲ್ಲ, ಈ ಘಟನೆ ಸರಿ ಇಲ್ಲ ಅಂತ ಸಿಟ್ಟಾಗಿದ್ದಾರೆ. ಕಂಪ್ಲಿ ಗಣೇಶು, ನಾಗೇಂದ್ರ, ಮಾಜಿ ಸಚಿವ ನಾಗೇಂದ್ರ ಅವ್ರಿಗೆಲ್ಲ ಸ್ಪಾಟ್ ವಿಸಿಟ್ಗೆ ಆದೇಶ ಆಗಿದೆ. ಅವರು ಕಾಲ್ ಮಾಡಿ ಸ್ಪಾಟ್ ವಿಸಿಟ್ ಮಾಡಿ ಸರಿಯಾಗಿ ಈ ಪರಿಸ್ಥಿತಿನ ನಿಭಾಯಿಸಿ ಅಂತ ಸಿದ್ದರಾಮಯ್ಯನವರು ಸಿಡಿಮಿಡಿಗೊಂಡಿದ್ದಾರೆ. ಹೈಕಮಾಂಡ್ ತನಕ ತಲುಪಿದೆ ಇದು. ಅಂದ್ರೆ ಕಾಂಗ್ರೆಸ್ ಶಾಸಕನೊಬ್ಬನ ಚೇಲಾಗಳು, ಆತನ ಬೆಂಬಲಿಗರು ಇಲ್ಲಿ ಶೂಟೌಟ್ ನಡೆಸಿದ್ದಾರೆ ಅಂತಾನೆ ಅಲ್ವಾ ಈಗ ಕೇಳಿ ಬರ್ತಿರೋದು. ಸಾಕ್ಷಿ ಇದೆ ನೋಡಿ ಅಂತ ಬಿಜೆಪಿ ಬಿಟ್ಟಿದೆ. ಎ ಡಿ ಜಿ ಪಿ ಏನು ಹೇಳ್ತಿದ್ದಾರೆ ನೋಡಿ.
ಯಾರು ಹೆಡ್ ಇಂಜುರಿ ಆಗಿದೆ ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ಯಾರು ಪ್ರೈವೇಟ್ ಗನ್ಮೆನ್ಗಳು ಫೈರ್ ಮಾಡಿದ್ರೆ ಅವು ಗನ್ಗಳನ್ನೆಲ್ಲ ನಾವು ಆಗಲೇ ವಶಕ್ಕೆ ಪಡ್ಕೊಂಡಿದ್ದೀವಿ. ಇದನ್ನೆಲ್ಲ ಎಫ್ ಎಸ್ ಎಲ್ಗೆ ಕಳಿಸಿ ಅದನ್ನು ಬ್ಯಾಲಿಸ್ಟಿಕ್ ಎಕ್ಸಾಮಿನೇಷನ್ ಮಾಡಿಸಿ ಮುಂದಿನ ಕ್ರಮ ಯಾರು ಮಾಡಿದ್ದಾರೆ ಅವ್ರ ಮೇಲೆ ನಾವು ಕಾನೂನು ಕ್ರಮ ಜರುಗಿಸ್ತೀವಿ ನಾವು.
ಸರ್, ಈಗ ಅವರು ಭರತ್ ರೆಡ್ಡಿ ಅವರ ಆರೋಪ ಏನಂತಂದ್ರೆ Janardhan Reddy ಅವರ ಕಡೆದವರೇ ಮಾಡಿರುವಂಥದ್ದು ಅಂತ ಹೇಳಿ ಸರ್, ಅವ್ರ ಕಡೆಯಿಂದ ಗನ್ಗಳನ್ನು ಸೀಸ್ ಮಾಡಿದ್ದಾರೆ
ಅಲ್ಲ, ಏನು ಅವ್ರ ಕಡೆಯಿಂದ ಯಾವುದು ಗನ್ ಇಲ್ಲ ಅಂತ ನಮ್ಮ ಸ್ಥಳೀಯ ಅಧಿಕಾರಿಗಳು ಹೇಳಿದ್ರು. ಒಂದು ಮತ್ತೆ ಅದನ್ನು ಇನ್ನೂ ತೀವ್ರವಾಗಿ ಚ ತಪಾಸಣೆ ಮಾಡೋಕೆ ಹೇಳಿದ್ವಿ. ಈಗ ಎರಡು ಕಡೆಯವರು ಯಾರು ಗನ್ಮನ್ಗಳಿದ್ದಾರೆ ಅವ್ರು ಎರಡು ಕಡೆಯವ್ರದ್ದು ಗನ್ಗಳನ್ನ ಸೀಸ್ ಮಾಡಿ ಅದನ್ನು ಎಫ್ ಎಸ್ ಎಲ್ ಕಳಿಸಿ ಅದು ಯಾವ ರೀತಿ ಮುಂದೆ ತನಿಖೆಯಲ್ಲಿ ಏನು ರೀತಿ ಬರುತ್ತೆ ಬರುತ್ತೋ ಅದ್ರ ಪ್ರಕಾರ ಮುಂದೆ ಕ್ರಮ ತಗೊಳ್ತೀವಿ ನಾವು.
ಸರ್. ಇದು ಬುಲೆಟ್ ಖಾಸಗಿ ಗನ್ನಿಂದ ಅಥವಾ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಗಳ?
ಬಾಡಿನಲ್ಲಿ ಒಂದು ಬುಲೆಟ್ ಸಿಕ್ಕಿದೆ ಅದು. ಬಟ್ ನಮ್ಮ ಅಧಿಕ ಪ್ರ ಅಧಿಕಾರಿಗಳ ವರದಿ ಪ್ರಕಾರ ಈ ನಮ್ಮ ಸ್ಥಳೀಯ ಅಧಿಕಾರಿಗಳು ಯಾರು ಗಾಳಿನಲ್ಲಿ ಏರ್ ಫೈರ್ ಮಾಡಿಲ್ಲ, ಟಿಯರ್ ಗ್ಯಾಸ್ ಫೈರ್ ಮಾಡಿದ್ದಾರೆ.
ದುಡ್ಡಿಗೋಸ್ಕರ ಅವರು ಏರ್ ಏರ್ ಏರಲ್ಲಿ ಗನ್ ಫೈರ್ ಮಾಡಿದ್ದಾರೆ. ಅದಕ್ಕೆ ಆ ಫೈರಿಂಗು ಏರ್ನಲ್ಲಿ ಮಾಡಿರೋದು ಇದಕ್ಕೆ ಬಂದಿದೆ, ಮನುಷ್ಯನಿಗೆ ತಗಲಿದೆ. ಅವನು ಯಾರೋ ಒಬ್ಬ ಅವನು Satish Reddy ಅಲ್ಲ, ಹಾ
Satish Reddy, ರಾಜಶೇಖರ್ ಅಂತ ಒಬ್ರು.
ರಾಜಶೇಖರ್ ಡೆತ್ ಆಗಿದೆ.
Rajashekhar Reddy ಸತ್ತೋಗಿದ್ದಾರೆ. ಅದಕ್ಕೆ ಅದು ಯಾರ ಬುಲೆಟ್ ಯಾವ ಗನ್ನಿಂದ ಬಂದಿದೆ ಅನ್ನೋದು ಗೊತ್ತಾಗಬೇಕಲ್ಲ. ಅದಕ್ಕೆ ಅದಕ್ಕೆ ತನಿಖೆ ಮಾಡಿ ಹೇಳಿ ಅಂತ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀನಿ.
ಅಥಾರಿಟಿ ಅವರು ಸರ್ವೆ ಒಂದು.
ಕಾಂಗ್ರೆಸ್ಸಿನ ಗೂಂಡಾಗಳು ಶಾಸಕರಾದಂಥ ಮಾಜಿ ಸಚಿವರಾದಂಥ Janardhan Reddy ಮತ್ತು ಶ್ರೀರಾಮುಲು ಅವರ ಮೇಲೆ ಗುಂಡಿನ ದಾಳಿ ಮಾಡಿರುವಂಥದ್ದು ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿದೆ. ಮೊನ್ನೆ ತಾನೇ ಹೊಸ ವರ್ಷ ಆಚರಣೆ ಮಾಡಿದಿರಿ. ಮುಖ್ಯಮಂತ್ರಿಗಳು ಹೊಸ ವರ್ಷಕ್ಕೆ ಯಾವುದೇ ರೀತಿ ಘಟನೆ ಆಗದಂಗೆ ಪೊಲೀಸರು ನೋಡ್ತಾರೆ ಅಂತೇಳಿ ಭರವಸೆಯನ್ನು ಮಾತನ್ನು ಆಡಿದ್ದಾರೆ. ಅವ್ರು ಹೇಳಿದ್ದು ಒಂದೇ ದಿನಕ್ಕೆ ಬಳ್ಳಾರಿಯಲ್ಲಿ ಗುಂಡುಗಳ ದಾಳಿ, ಫೈರಿಂಗ್ ಆಗಿರೋದು ಈ ರಾಜ್ಯದ ಕಾನೂನು ಸುವ್ಯವಸ್ಥೆ ಹೇಗಿದೆ ಅನ್ನೋದಕ್ಕೆ ಕನ್ನಡಿ ಹಿಡ್ದಂಗೆ ಆಗಿದೆ. ಒಂದು ಕಡೆ ಪೊಲೀಸರೇ ಕಳ್ತನ ಮಾಡಿ ಸಿಕ್ಕಾಕೊಂಡಿರೋದು ಒಂದು ಕಡೆ. ಕರ್ನಾಟಕದಲ್ಲಿ ಒಂದು ರೀತಿ ಆಂಧ್ರ ರಕ್ತ ಚರಿತ್ರೆ ಕರ್ನಾಟಕಕ್ಕೂ ಕಾಲಿಟ್ಟಿದೆ. ಗುಂಡಾರಿಸುವಂಥ ಸಂಸ್ಕೃತಿ ಕರ್ನಾಟಕದಲ್ಲಿ ಇರಲಿಲ್ಲ, ಪೊಲಿಟಿಕಲಿ ಪೊಲಿಟಿಕಲಿ ಇರಲಿಲ್ಲ.
Government sponsored attack on Sriramulu and ಮಾನ್ಯ Janardhan Reddy ಅವರು. ಈಗಾಗಲೇ ಗುಂಡು ಸಿಕ್ಕಿದೆ. ಎಲ್ಲಿಂದ ಬಂದಿದೆ ಅದು ಗುಂಡು? ಅವರನ್ನು ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಬಹುಶಃ ಅದೃಷ್ಟವಶಾತ್ ನಿನ್ನೆ Janardhan Reddy ಅವರು ಗುಂಡಿನಿಂದ ತಪ್ಪಿದ್ದಾರೆ. ಇಲ್ಲ ಅಂತಂದ್ರೆ ನಿನ್ನೆ ನಿನ್ನೆ ಅವರ ದೇಹ ಅಲ್ಲಿ ಬಿದ್ದಿರಬೇಕಾಗಿತ್ತು. ಇದು ಟಾರ್ಗೆಟ್ ಇದು. ಆದ್ರಿಂದ ತಕ್ಷಣ ಭರತ್ ರೆಡ್ಡಿ ಅವರನ್ನು ಅರೆಸ್ಟ್ ಮಾಡಬೇಕು, ಸುಧಾಕರ್ ರೆಡ್ಡಿ ಅವರನ್ನು ಅರೆಸ್ಟ್ ಮಾಡಬೇಕು, ಕಾನೂನು ಕ್ರಮ ಜರುಗಿಸಬೇಕು. ಆಮೇಲೆ ಶ್ರೀರಾಮುಲು ಅವರಿಗೆ, Janardhan Reddy ಅವರಿಗೆ ಸಂಪೂರ್ಣ ರಕ್ಷಣೆ ಕೊಡಬೇಕು. ಸರ್ಕಾರ ಇದು ಮಾಡಲಿಲ್ಲ ಅಂತಂತಂದ್ರೆ ಇದು ಸರ್ಕಾರವೇ ಇವರನ್ನ ಟಾರ್ಗೆಟ್ ಮಾಡಿದೆ ಅಂತಕ್ಕಂಥದ್ದನ್ನ ಸರ್ಕಾರ ಒಪ್ಕೊಳ್ಬೇಕಾಗತ್ತೆ. ಕಾನೂನು ಕ್ರಮ ಜರುಗಿಸಬೇಕು, ಇದು ಇನ್ವೆಸ್ಟಿಗೇಷನ್ ಆಗಬೇಕು, ಸತ್ಯಾಸತ್ಯತೆಗಳು ಹೊರಗೆ ಬರ್ಬೇಕಂತಂತಂದ್ರೆ ಇದು ಆಗಬೇಕು. ಸರ್ಕಾರ ಇದರ ಹೊಣೆಯನ್ನ ಒತ್ಕೊಳ್ಬೇಕು. ಇದುವರೆಗೂ ಯಾರನ್ನು ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ it is really target by government.
ಎಂದ ಕೇಳೋದು ನಮ್ಮ ಡಿಮ್ಯಾಂಡ್ ನಮ್ಮ ಡಿಮ್ಯಾಂಡ್ ಭರತ್ ರೆಡ್ಡಿ ಮತ್ತು ಅವರ ಬೆಂಬಲಿಗರ ಪ್ರಚೋದನೆಯಿಂದನೇ ಆಗಿರೋದು. ನೇರವಾಗಿ ಈ ಸಾವಿಗೆ ಭರತ್ ರೆಡ್ಡಿನೇ ಕಾರಣ. ಕೂಡಲೇ ಅವ್ರನ್ನ ಬಂಧಿಸಬೇಕು. ಮತ್ತು ಅಕ್ರಮವಾಗಿ Janardhan Reddy ಮನೆ ಮೇಲೆ ನುಗ್ಗಿರುವಂಥದ್ದು ಯಾರ್ಯಾರು ಅವ್ರ ಬೆಂಬಲಿಗರಿದ್ದಾರೋ ಅವ್ರನ್ನೆಲ್ಲರನ್ನೂ ಕೂಡ ಇಮಿಡಿಯೇಟಾಗಿ ಗೂಂಡಾ ಕಾಯ್ದೆ ಅಡಿಯಲ್ಲಿ ಅವ್ರನ್ನೆಲ್ಲರನ್ನೂ ಬಂಧಿಸಬೇಕು. ಮತ್ತು Janardhan Reddy ಮತ್ತು ಶ್ರೀರಾಮುಲು ಅವರಿಗೆ ಕೂಡಲೇ ಅವರ ಪ್ರಾಣಕ್ಕೆ ಅಪಾಯ ಇರೋದ್ರಿಂದ ಅವ್ರಿಗೆ ಕೂಡಲೇ ಪೊಲೀಸು ರಕ್ಷಣೆ ಕೊಡಬೇಕು ಅವ್ರಿಗೆ. ಮತ್ತು ಇದನ್ನು ನ್ಯಾಯಾಂಗ ತನಿಖೆ ಮಾಡಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
Sir, briefly in English, sir.
ಅಲ್ಲಿ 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 ಬರ್ತೀನಿ, ಅಲ್ಲಿ ಅಲ್ಲಿಗೆ ಬರ್ತೀನಿ.
Sir, live live ಅಲ್ಲಿ ಇದೀವಿ sir. In English, briefly, sir.
Okay.
Sir, what's your take on the Ballari incident?
Karnataka is becoming a goonda Rajya.
ಪಿಸ್ತೂಲನ್ನು ವಶಕ್ಕೆ ಪಡಿಸ್ಕೊಂಡಿದ್ದೀವಿ ಮತ್ತು ಎಫ್ ಎಸ್ ಎಲ್ಗೂ ಕೊಟ್ಟಿದ್ದೀವಿ. Janardhan Reddy ಕಡೆಯವ್ರದ್ದು ಯಾರ್ದು ಇರಲಿಲ್ಲ ಅಂತ ಲೋಕಲ್ ಆಫೀಸರ್ಸಿಂದ ನಮಗೆ ಮಾಹಿತಿ ಬಂದಿದೆ ಅಂತ ಖಚಿತಪಡಿಸ್ತಿದ್ದಾರೆ. ಸೊ ಇದು ಆ ಟೀಮಿಂದ, ಭರತ್ ರೆಡ್ಡಿ ಆ್ಯಂಡ್ ಟೀಮ್ ಅಥವಾ ಆ ಕಡೆಯಿಂದನೇ ಆಗಿದ್ದು ಅಂತ ಖಚಿತವಾಯ್ತಾ? ಪ್ರೈಮರಿ ಇನ್ವೆಸ್ಟಿಗೇಷನ್ನಲ್ಲಿ ಮೇಲ್ನೋಟಕ್ಕೆ ಸಿಕ್ಕಂಥ ಮಾಹಿತಿ, ಸ್ಥಳೀಯ ಅಧಿಕಾರಿಗಳಿಂದ ಪಡೆದಿರುವಂಥ ಮಾಹಿತಿಯ ಪ್ರಕಾರ ಈಗ ಪೊಲೀಸರು ಈ ರೀತಿ ಹೇಳ್ತಿದ್ದಾರೆ. ಪೊಲೀಸ್ ಸೀನಿಯರ್ ಅಫಿಷಿಯಲ್ಸೇ ಇದನ್ನು ಹೇಳ್ತಿದ್ದಾರೆ. ಬಿಜೆಪಿ ಮುಗಿಬಿದ್ದಿರೋದೇನು, ಆರಂಭದಲ್ಲಿ ರೆಡ್ಡಿನೇ ಎ ಒನ್ ಮಾಡಿಬಿಟ್ರು. ಈಗ ಎರಡೂ ಕಡೆಯಿಂದ ಅಲ್ಲಿಂದ ಇಲ್ಲಿಂದ ಎಲ್ಲ ಪ್ರಕರಣ ಆಗಿದೆ. ರೆಡ್ಡಿನೇ ಎ ಒನ್ ಮಾಡಿ ಭರತ್ ರೆಡ್ಡಿ ಅಂದರೆ Janardhan Reddy ಎ ಒನ್ ಮಾಡಿ ಭರತ್ ರೆಡ್ಡಿ ಸಾಕ್ಷಿ ಇದ್ರೂ ಕೂಡ ಬಚಾವಾಗಿ ಓಡಾಡ್ತಿರೋದು ಯಾಕೆ ಅಂತ ಮುಗಿಬಿದ್ದಿದ್ದಾರೆ R Ashok. ಬಿಜೆಪಿಯ ನಾಯಕರೆಲ್ಲರೂ ಕೂಡ ಕೂಡಲೇ ಕೈ ಶಾಸಕನ ಅರೆಸ್ಟ್ ಆಗಬೇಕು ಅಂತ ಈಗ ಆಕ್ರೋಶ ಹೊರಹಾಕ್ತಿರೋದು. ಸಿ ಎಂ ಕೂಡ ಈ ಘಟನೆಯ ಬಗ್ಗೆ ಗರಂ ಆಗಿದ್ದು, ಭರತ್ ರೆಡ್ಡಿ ಕುತ್ತಿಗೆಗೆ ಬರುತ್ತಾ ಈ ಕೇಸ್? ಹಾಗಾದ್ರೆ ಶ್ರೀರಾಮುಲು ರೆಡ್ಡಿ ಪಡೆ ಈಗ ಮುಗಿಬಿದ್ದಿದೆ. ನಮ್ಮನ್ನು ಮುಗಿಸೋದಿಕ್ಕೆ, ರಕ್ತ ಹರಿಸೋದಿಕ್ಕೆ, ಚೆಂಡಾಡೋದಿಕ್ಕೇನೆ ರಣಹದ್ದುಗಳಂತೆ ಕಾದಿತ್ತು ಆ ಟೀಮು. ನಾವೇನಾದ್ರೂ ಒಂದು ಚೂರು ಮೈ ಮರೆತಿದ್ರೆ ಇವತ್ತು ನಾವು ಉಳಿತಾನೆ ಇರಲಿಲ್ಲ ಅಂತ ಈಗ ಮುಗಿಬಿದ್ದಿದ್ದಾರೆ. Janardhan Reddy ಮುಗಿಸೋದಿಕ್ಕೆ ಸಿದ್ದರಾಮಯ್ಯನವರು ಸುಪಾರಿ ಕೊಟ್ಟಿದ್ದಾರೆ ಅಂತ. ಸೊ ಈ ಕೇಸು ಕೈ ಸರ್ಕಾರಕ್ಕೆ ಮುಜುಗರ ತರಬಾರ್ದು ಅಂದ್ರೆ, ಇದಕ್ಕೂ ಸರ್ಕಾರಕ್ಕೂ ಅಥವಾ ಕಾಂಗ್ರೆಸ್ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ಕಟ್ಟುನಿಟ್ಟಾಗಿ ಕ್ರಮ ಕೈಗೊಂಡ್ರೆ ಮಾತ್ರ, ಅಂದ್ರೆ ಅಷ್ಟು ಸ್ಟ್ರಿಕ್ಟ್ ಆಕ್ಷನ್ ಇಲ್ಲಿ ಪಾರದರ್ಶಕವಾಗಿ ಸಿದ್ದರಾಮಯ್ಯನವರು ಮಾಡಿದ್ರೆ ಮಾತ್ರ ಇದು ಸರ್ಕಾರಕ್ಕೆ ಕಳಂಕ ತರಲ್ಲ. ಸಿದ್ದರಾಮಯ್ಯನವರೇ ಪ್ರಾಮಾಣಿಕರಾಗಿ ನಿರ್ಧಾರ ತಗೊಳ್ಳಿ ಅಂತ ಈಗ ಬಿಜೆಪಿ ಆಕ್ರೋಶ ಭರಿತರಾಗಿ ಮುಗಿಬಿದ್ದಿರೋದು ವಿಡಿಯೋ ಬಿಟ್ಟು. ಯಾಕಂದ್ರೆ ವಿಡಿಯೋ, ಆ ಗುಂಡು ಸಿಡ್ದಿರುವಂಥ ವಿಡಿಯೋವೇ ಈಗ ಬ್ಲಾಸ್ಟ್ ಆಗಿರೋದ್ರಿಂದ ಕೇಸ್ನಲ್ಲಿ ಬಹುದೊಡ್ಡ ತಿರುವನ್ನ ಪಡ್ಕೊಳ್ತಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.